ಶ್ರೀ ನವಗ್ರಹ ತೀರ್ಥದಲ್ಲಿ ಶ್ರೀ ಮಹಾಮಸ್ತಕಾಭಿಷೇಕ ಪಾರ್ಶ್ವನಾಥ ತೀರ್ಥಂಕರ ಹಾಗೂ ನವಗ್ರಹ ತೀರ್ಥಂಕರ ಮೂರ್ತಿಗಳದು ಮಾಮಂಜನ.
ತಾಲೂಕಿನ ಶ್ರೀ ದಿಗಂಬರ ಜೈನ ನವಗ್ರಹ ತೀರ್ಥಕ್ಷೇತ್ರದಲ್ಲಿ 61 ಅಡಿ ಎತ್ತರದ ಭಗವಾನ್ ಶ್ರೀ ಪಾರ್ಶ್ವನಾಥರ ಮಹಾಮಸ್ತಕಾಭಿಷೇಕ ವಿಶ್ವದಲ್ಲೇ ಮೊದಲ ಬಾರಿಗೆ ಜರುಗುತ್ತಿದೆ. ಇದಲ್ಲದೆ 405 ಅಡಿ ಎತ್ತರದ ಸುಮೇರು ಪರ್ವತ ಜಿನಬಿಂಬ ಪ್ರತಿಷ್ಠಾ ಪಂಚಕಲ್ಯಾಣಕ ಪ್ರತಿಷ್ಠಾ ಮಹೋತ್ಸವವು ಜರುಗಲಿದೆ. ತನ್ನಿಮಿತ್ತ ಜನವರಿ 15ರಿಂದ 26ರವರೆಗೆ ವಿಶಿಷ್ಟ, ಅದ್ಭುತ, ನಂಬಲಾಗದ ಕಾರ್ಯಕ್ರಮಗಳ ಆಯೋಜನೆ ಮಾಡಲಾಗಿದೆ. ಪರಮಪೂಜ್ಯ ಶ್ರೀ ಕುಂದುಸಾಗರಜಿ ಮಹಾರಾಜರು ಮತ್ತು ಶ್ರೀ ಗುಣಧರ ನಂದಿ ಮಹಾರಾಜರ ಮಾರ್ಗದರ್ಶನದಲ್ಲಿ 18 ಆಚಾರ್ಯರು, 200ಕ್ಕೂ ಹೆಚ್ಚು ಸಂತರ ಸಮ್ಮುಖದಲ್ಲಿ ಕಾರ್ಯಕ್ರಮಗಳು ನಡೆಯಲಿವೆ. ವಿಶೇಷವೆಂದರೆ ವಿಶ್ವದಲ್ಲೇ ಮೊದಲ ಬಾರಿಗೆ ಲೇಸರ್ ಶೋ ಮೂಲಕ ಮಹಾಮಸ್ತಕಾಭಿಷೇಕ ಜರುಗಲಿದೆ. ಅಂತಾರಾಷ್ಟ್ರೀಯ ಸಂಗೀತಗಾರರಿಂದ ಸಂಗೀತ ಉತ್ಸವ, ಸರ್ವಧರ್ಮದ 405 ಸಾಧುಗಳಿಂದ ಸರ್ವಧರ್ಮ ಸಮ್ಮೇಳನ, 3D ಸಿನಿಮಾದಿಂದ ಪಾರ್ಶ್ವನಾಥರ ದರ್ಶನ ನಡೆಯಲಿದೆ. ದೇಶದ 14 ಕುಲಕರ್ತರ ಜೀವನದ 3D ವೀಕ್ಷಣೆ ಮೊದಲ ಬಾರಿಗೆ ನಡೆಯಲಿದೆ. ಪ್ರತಿದಿನ 3333 ಮಹಾ ಇಂದ್ರ ಇಂದ್ರಾಣಿಯರಿಂದ ಪಂಚಕಲ್ಯಾಣ ಅರ್ಚನೆ ನಡೆಯಲಿದೆ. ವಿಶ್ವಶಾಂತಿ ಮಹಾಯಜ್ಞದಲ್ಲಿ ಇದೇ ಮೊದಲ ಬಾರಿಗೆ 9999 ಹವನಕುಂಡಗಳ ಬಳಕೆಯಾಗಲಿದೆ. 121 ಚದರ ಅಡಿ ವಿಶಾಲ 9 ಮಹಾಯಂತ್ರ ಸ್ಥಾಪನೆಯಾಗಲಿದೆ. 9 ಹೆಲಿಕಾಪ್ಟರ್ ಮೂಲಕ ನವಗ್ರಹ ತೀರ್ಥಂಕರರ ಮೇಲೆ ಪುಷ್ಪವೃಷ್ಟಿ ಮಾಡಲಾಗುತ್ತದೆ. ಅಂತಾರಾಷ್ಟ್ರೀಯ ಕವಿಗಳಿಂದ ಕವಿ ಸಮ್ಮೇಳನ ಕೂಡ ಜರುಗಲಿದೆ. ಬೃಹತ್ ಜೈನ ಸಾಹಿತ್ಯ ಸಮ್ಮೇಳನ ಕೂಡ ಆಯೋಜಿಸಲಾಗಿದೆ. ಕಾಂಚ ಭೂಲ್ ಭುಲಯ್ಯ ಮತ್ತು ವಸ್ತು ಸಂಗ್ರಹಾಲಯ ಉದ್ಘಾಟನೆಗೊಳ್ಳಲಿದೆ. ಇದಷ್ಟೇ ಅಲ್ಲದೆ ಇನ್ನೂ ಅನೇಕ ಕಾರ್ಯಕ್ರಮಗಳು 12 ದಿನಗಳ ಕಾಲ ಹಮ್ಮಿಕೊಳ್ಳಲಾಗಿದೆ ಎಂದು ನವಗ್ರಹ ತೀರ್ಥಕ್ಷೇತ್ರದ ಎಸ್ಡಿಎಂ ಟ್ರಸ್ಟ್ ಪ್ರಕಟಣೆಯಲ್ಲಿ ತಿಳಿಸಿದೆ.
ಶ್ರೀ ನವಗ್ರಹ ತೀರ್ಥದಲ್ಲಿ ಶ್ರೀ ಮಹಾಮಸ್ತಕಾಭಿಷೇಕ ಪಾರ್ಶ್ವನಾಥ ತೀರ್ಥಂಕರ ಹಾಗೂ ನವಗ್ರಹ ತೀರ್ಥಂಕರ ಮೂರ್ತಿಗಳದು ಮಾಮಂಜನ ಜನವರಿ 15ರಿಂದ 26ರವರೆಗೆ ನಡೀತಾ ಇದೆ. ಈ ಮಹಾಮಸ್ತಕಾಭಿಷೇಕ ಹಾಗೂ ಈ ಮಹಾಮಸ್ತರ ಜೊತೆಗೆ ಸುಮೇರು ಪರ್ವತದ ಜಿನಬಿಂಬ ಪ್ರತಿಷ್ಠಾ ಮಹೋತ್ಸವ, ಇಡೀ ಪ್ರಪಂಚದಲ್ಲಿ ಎತ್ತರವಾದಂಥ ಮಹಾಮೇರು ಸುಮೇರು ಪರ್ವತದ ಜಿನಬಿಂಬ ಜಿನೇಂದ್ರ ಮೂರ್ತಿ ಪ್ರತಿಷ್ಠಾಪನ ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮ ಅದ್ವಿತೀಯ ಅಲೌಕಿಕ ಇದೆ. ಯಾಕಂದರೆ ಈ ಥರದಲ್ಲಿ ಒಂದೇ ಕಾಲದಲ್ಲಿ ಒಂದೇ ಸಮಯದಲ್ಲಿ 9 ಮೂರ್ತಿ ಮಹಾಮಂಜನ ಆಗುತ್ತದೆ. ಅದರ ಜೊತೆಗೆ ಅನೇಕ ನೇತಾ ಅಭಿನೇತ ಹಾಗೂ ರಾಷ್ಟ್ರ ಸಂತಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅಂತಾರಾಷ್ಟ್ರೀಯ ಕವಿಗಳಲ್ಲಿ ಕಾರ್ಯಕ್ರಮದಲ್ಲಿ ಬರ್ತಾ ಇದ್ದಾರೆ. ಅಂತಾರಾಷ್ಟ್ರೀಯ ಸಂಗೀತಗಾರಗಳು ಬರ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಲಕ್ಷಾಂತರ ಗಟ್ಟಲೆ ಜನ ಭಾವಿಕರು ಬಂದು ಮಹಾ ಅರ್ಚನಾ, ಮಹಾಪೂಜಾ, ಮಹಾ ಅನುಷ್ಠಾನ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮ ಮುಂಜಾನೆ ಆರಂಭ ಆಗಿ ಸಾಯಂಕಾಲ 9-10 ಗಂಟೆ ತನಕ ನಡೀತಿದೆ. ಇದ್ದಂಥ 11 ದಿವಸ ಕಾರ್ಯಕ್ರಮ ಕೊನೆಯ ದಿವಸ 9900 ಹವನಕುಂಡ ಮಾಡಿ ದೇಶ ರಾಷ್ಟ್ರಕ್ಕೆ ಶಾಂತಿ ಆಗಲಂತೆ ಮಹಾಯಜ್ಞ ಆಗುತ್ತದೆ. ಈ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿಯವರು, ಗೃಹ ಮಂತ್ರಿಯವರು, 5 ರಾಜ್ಯದ ರಾಜ್ಯಪಾಲರುಗಳು ಹಾಗೂ ಉಪರಾಷ್ಟ್ರಪತಿಗಳು ಹಾಗೂ ನಮ್ಮ ಗೌರವಾನ್ವಿತ ಇದ್ದಂಥ 14 ಭಟ್ಟಾರಕಗಳು ಹಾಗಿದ್ದಂಥ 200ಕ್ಕಿಂತ ಹೆಚ್ಚು ದಿಗಂಬರ ಸನ್ಯಾಸಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ರಾಜ್ಯ ಜನತೆಯಲ್ಲಿ ಸುಖಾಲಾಗಲಿ, ರಾಜ್ಯದಲ್ಲಿ ಬೆಳೆ ಮಳೆ ಒಳ್ಳೆ ಆಗಲಿ ಅಂತ ಈ ಮಹಾ ಅನುಷ್ಠಾನ ಆಗ್ತಾಯಿದೆ. ಈ ಅನುಷ್ಠಾನ ಜೊತೆಗೆ ತಮ್ಮೆಲ್ಲರದು ಒಳ್ಳೆಯ ರೀತಿಯಲ್ಲಿ ಪ್ರಗತಿ ಆಗಲಿ, ಯಶಸ್ವಿ ಆಗಲಿ. ತಾವು ನಾಡಿನ ಜನತಾಗಳು ಒಳ್ಳೆಯ ರೀತಿಯಲ್ಲಿ ಸಾಮ್ಯ ಸಾತ್ವಿಕ ಆಚರಣೆಯಲ್ಲಿ ಬದುಕ್ರಿ. ಯಾಕಂದರೆ ನ ಧರ್ಮೋ ಧಾರ್ಮಿಕರ ವಿನ, ಧರ್ಮಾತ್ಮ ಇರಲಿಲ್ಲ ಧರ್ಮ ಇರೋದು ಸಾಧ್ಯ ಇಲ್ಲ. ತಾವು ಧಾರ್ಮಿಕ ಅನುಷ್ಠಾನದಿಂದ, ಧಾರ್ಮಿಕ ಆಚರಣೆಯಿಂದ ತಾವು ಜೀವನ ಪ್ರಗತಿಶೀಲ ವಹಿಸ್ರಿ ಅಂತೇಳಿ ಒಂದು ಸದ್ಭಾವನೆ.